ಹೋಗಿ ಬರ್ಲ್ಯಾ ಬಂಗಾರ ಕೆಲ್ಸಕ್ಕೆ? ಅಷ್ಟು ರೊಕ್ಕನೂ ಜಪತ್ನಾಗ ಮಾಡಿ ತೆಗೆದಿಟ್ಟಿ ಇಲ್ಲ?
ತೆಗೆದಿಟ್ಟೇನ್ರಿ. ಅಯ್ಯೋ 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 ದೇವ್ರೆ, ಬಾಗಲ್ಲ ನಿಂತ ಹೇಳಕತ್ತೀರಲ್ಲ, ಯಾರ ಕೇಳಿಸ್ಕೊಳಂಗ. ಅಯ್ಯೋ ದೇವ್ರೆ, ನಮ್ಮ ಕಡೆ ರೊಕ್ಕ ಐತಿ ಅಂತ ಗೊತ್ತಾತಂದ್ರ, ಅಲ್ಲ ಗೊತ್ತಾಯ್ತು ಮಂದಿಗೆ, ಆದ್ರೂ ನಾವು ಅದನ್ನ ಬಾಯ್ ಬಿಡಕ್ಕೆ ಹೋಗ್ಬಾರ್ದು ಗೊತ್ತನ. ಆಮೇಲೆ ಯಾರಿಗೆ ಗೊತ್ತು, ಯಾರು ನಂಬಕು ಯಾರು ಬಿಡ್ಬೇಕು, ಯಾವ ಹೊತ್ತದಾಗ ಯಾವ ಇರ್ತಾವ ಅಂತ ಹೇಳಕ್ ಆಗುದಿಲ್ಲ. ಅದು ಹೋಗ್ಲಿ, ಸಾಲ ಕೇಳ್ಕೊಂಬಂದ್ರೆ ಇಲ್ಲ ಅಂತ ಅನ್ನಕ್ ಆಗಂಗಿಲ್ಲ, ಕೊಟ್ರೆ ಅವ್ರ ಕೈಗಡ ವಾಪಸ್ ದೌಡ್ ಕೊಡುದಿಲ್ಲ. ಹಂಗಂತೇಳಿ ಕೊಟ್ಕೊಂಡ್ ಕುಂತೀವಿ ಅಂತಂದ್ರೆ ನಮಗ್ ಬೇಕಂದಾಗ ಅನು ವಾಪತ್ತಿಗೆ ಅವ್ರು ಹೊಳಿ ಕೊಡಂಗಿಲ್ಲ. ಕೊಡ್ಲಿಲ್ಲ ಅಂದ್ರೆ ಒಬ್ರಿಗೊಬ್ರಿಗೆ ಮಕ ಕೆಟ್ಟಾಕತಿ ಗೊತ್ತನ. ಆಜು ಬಾಜು ಮಾರಿ ಕರ್ಗ್ ಮಾಡ್ಕೊಂಡು ಇರಕತ್ತೇನು, ಸುಮ್ಮನೆ ಇರ್ರಿ ನೀವು.
ಅಲೀಲಿಲಿಲಿಲಿಲಿ, ನಾನು ಹೆಂಡ್ತಿ ಎಷ್ಟು ಶಾಣೆ ಆಗ್ಯಾಳ, ನನ್ನ ಬಂಗಾರ ಗಿಂಡಿ. ಆ ನಮ್ಮ ಅವ್ವ ನೀನು, ನನ್ನ ಬಂಗಾರ ಗಿಂಡಿ ಅವ್ವ ನೀನು, ನನ್ನ ತಾಮ್ರ ಚಂಬ ಅವ್ವ ನೀನು. ಹ್ಞೂ
ಆಹಾಹಾ.
ಆಯ್ತು ಹಂಗಾರ ಬರ್ಲ್ಯಾ?
ಹೋಗುವಂತ್ರಿ, ಒಂದ್ ಮಿನಿಟ್ ನಿಂದರ್ರಿ.
ಏನ?
ಆಗಲೇ ಅಲ್ಲಿ ಮಾತಾಡಕ್ ಹೋಗಿದ್ದಿಲ್ಲ ಗೌಡ್ರ ಮಂತ್ಯಾನ್ ಮಠ ನೀವು, ಏನಾತು ಹೇಳ್ರೋಟ.
ಅದ ಸಂಜೆಗೆ ಬಂದು ಹೇಳಿದ್ರೆ ಆಗುದಿಲ್ಲ, ನಾವು ಹತ್ತಕತ್ತೀಗ.
ನೀವು ಹೋಗುದು ಇನ್ನೂ ಆರು ಗಂಟೆಗೆ, ಹಾ ಈಗ ಇನ್ನೂ ನಾಲ್ಕು ಗಂಟೆ ಆಗೈತಿ, ಏನಾಗುದಿಲ್ಲ ಹೇಳ್ರಿ.
ಅದ ಏನಿಲ್ಲ, ಆಮ್, ಮೂರುವರೆ ಲಕ್ಷ ಮಟ ಜಾಗ ಐತಿ ಅಂತದ. ಒಳ್ಳೆ ರೋಡ್ಗೆ ಐತಿ, ಚಲೋ ಐತಿ, ಮಸ್ತ್ ಜಬರ್ದಸ್ತ್ ಐತಿ. ಆಮೇಲೆ ಸಂಜಿಕ ಸಂಜಿಕಾಗಲ್ಲ, ನಾಳೆ ಬೆಳಗ್ಗೆ ನೀನು ಕರ್ಕೊಂಡೋಗಿ ತೋರ್ಸ್ಕೊಂಡ್ ಬರ್ತೇನೆ. ಹಾಂ, ಜಾಗ ಮಾತ್ರ ರೋಡ್ಗೆ ಹೆಚ್ಚು ಚಲೋ ಐತಿ. ಮೂರುವರೆ ಲಕ್ಷ ಹೇಳ್ಯಾರಂತ ಒಂದು ಗುಂಟೆಕ. ನೀ ಹ್ಞೂ ಅಂತೀಯೋ ಏನು ಮೂರ ಲಕ್ಷಕ್ಕೆ ನೋಡಂತೀಯೋ?
ರೋಡ್ ಗೆಚ್ಚ ಅಯ್ಯೋ ಬ್ಯಾಡ್ರಿಪ್ಪ, ಗಾಡಿ ಅಡ್ಡಾಡ್ತಾವು ಯವ್ವ, ಧೂಳು ದುಮ್ಮಿಕ್ತತ್ ಮನಿ ಅನ್ನೋದತ್ತಾಗ ಆಗಲ್ಲಪ್ಪ ನನಗಂತೂ ಅತ್ತಾಗ ರೋಡ್ ಗೆಚ್ಚ ಅಂದ್ರ. ಅಲ್ಲ ಏನು ಓಟು ರೋಡ್ ನನ್ನ ಧೂಳೆಲ್ಲ ಬಂದು ನಮ್ಮ ಮನಿ ಅಂಗಳದಾಗ ಒಳಗ ಎತ್ತಬೇಕಾದ ಜಾಡ್ ಕಟ್ಕೊಂಡು ಕುಂದಿರ್ತೈತೆ. ಅದನ್ನ ಯಾರು ದಿನ ಒಂದು ಸ್ವಚ್ಛ ಮಾಡ್ಬೇಕು? ಅದು ಅಲ್ಲದೆ ಬಿಲ್ಡಿಂಗ್ ಎಲ್ಲ ಧೂಳು ಕುಂದಿರ್ತೈತೆ, ಮತ್ತೆ ಅದನ್ನ ಸ್ವಚ್ಛ ಮಾಡ್ಕೊಂತ ಕುಂದಿರ್ಬೇಕು.
ಏ ಇಲ್ಲ, ಏ ಹುಚ್ಚುಬ್ರಿಗೆ, ಮನೆ ಮುಂದೆ ಡಾಂಬರ್ ರೋಡ್ ಐತಿ. ಅದು ಅಲ್ಲದೆ ಅಂತ ಏನು ಗಾಡಿ ಓಡಾಡೋ ಜಾಗ ಅಲ್ಲದು. ಆ, ಇವ ಹೊಲಕ್ಕೆ ಹೋಗೋ ಟ್ಯಾಕ್ಟ್ರಿ, ಕಟ್ಟಿಗೆ ಹೇರ್ಕೊಂಡು ಹೋಗೋ ಚಕಡಿ, ಹೊಲಕ್ಕೆ ಹೋಗೋರ್ದು ಬೈಕ್ ಅಷ್ಟೇ. ಏನು ಬಸ್ ಅಡ್ಡಾಡೋ ದಾರಿ ಬೇರೆ ಐತಿ, ಇದು ಬರೇ ಹೊಲಕ್ಕೆ ಹೋಗೋ ಇಷ್ಟ ಸಣ್ಣ ಪುಟ್ಟ ಅಡ್ಡಾಡುವು ದಾರಿ ಗಿಟ್ಟಿ ಚಲೋ ಐತಿ, ಡಾಂಬರ್ ರೋಡ್ ಮಾಡ್ಯಾರ ಅದನ್ನ. ಹಳ್ಳ್ಯಾಗ ಅಂತೇಳಿ ಮೂರುವರೆ ಲಕ್ಷಕ್ಕೆ ಸಿಗಾಕತ್ತಿರೋದ. ಹೋಗಲ್ಲಿ ಸಿಟಿ ಕಡೆ ಕೇಳೋಗ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಅದಾವು. ಮೊನ್ನೆರ ಒಬ್ರಿಗೆ ಕೇಳಾಕತ್ತಿದ್ನಿ, ಅರವತ್ತು ಲಕ್ಷ ಹುಬ್ಬಳ್ಳ್ಯಾಗ ಬರೇ ಒಂದು ಗುಂಟೆ ಜಗಾಕೈತಿ ಗೊತ್ತನ? ಉಗ್ಗೋ ಮರಯ್ಯ, ಬಾಂಬೆ ಬಾಂಬೆ ಆಗಾಕತ್ತೈತಿ ಇದು ಹುಬ್ಬಳ್ಳಿ.
ಹಂಗಂತೀರಿ? ಅರವತ್ತು ಲಕ್ಷ ರೂಪಾಯಿ ಒಂದು ಗುಂಟೆ ಜಾಗಕ್ಕೈತಾ?
ಹ್ಞೂ ಮರಯ್ಯ, ಎಲ್ಲದಿ ನೀನು?
ಅಯ್ಯಪ್ಪ ದೇವ್ರೆ, ಬೇಡ ಹಂಗಾರೆ ಇದನ್ನೇ ತೊಗೊಂಬಿಡಂತ ತೋಡ್ರಿ. ಅಲ್ಲ ಮೂರುವರೆ ಲಕ್ಷ ರೂಪಾಯಿ ಅಂದ್ರೆ ಏನು ಅಂತ ಏನು ಭಾಳ ಅಲ್ರಿ, ತೊಗೊಂಬಿಡಂತ ತಗೋರಿ, ಏನಾಗೋದಿಲ್ಲ. ಹಂಗೆ ಬಿಟ್ಕೊಂತ ಹೊಂಟ್ರೆ ದಿನಕ್ಕೆ ದಿನ ರೇಟ್ ಏರ್ಕೊಂತ ಹೋಗತಿ. ನಾನು ನೀವು ನೋಡಿರಲ್ಲ ಚಲೋ ಅನ್ಸೈತಲ್ಲ, ತೊಗೊಂಬಿಡ್ರಿ ಹಂಗಾರೆ ಜಾಗ. ಎಷ್ಟು ದಿನ ಅಂತೇಳಿ ನಾವು ಬಾಡಿಗೆ ಮನ್ಯಾಗಿರೋದು. ಮುಂದ್ಲ ವರ್ಷ ಶ್ರಾವಣ ಅನ್ನೋದ್ರೊಳಗೆ ಬಡ ಬಡ ಮನೆ ಕಟ್ಕೊಂಡು ಹೋಗ್ಬಿಟ್ವಿ ಅಂದ್ರೆ ಚಲೋ ಆಕತಿಲ್ಲ.
ಹ್ಮ್, ಆಗ್ಲೇ ಹಂಗಾರೆ ಮತ್ತೆ ನೀ ಇಟ್ಟು ಹೇಳಿ ಅಂದ್ರೆ ಮತ್ತೇನೈತಿ? ಈಗ ಒಟ್ಟ ನಮ್ಮ ಕಡೆ ರೊಕ್ಕ ಎಷ್ಟು ಚೆನ್ನಾಗೈತಿ.
ಹಂಗೊಂದು ದಿನ ಎರಡೂವರೆ ಸಾವಿರ ಎರಡು ಸಾವಿರ. ಮೊನ್ನೆ ಅಚ್ಚಿ ಮೊನ್ನೆ ಸಿದ್ದೋಡಜ್ಜನ ಜಾತ್ರೆ ಐತಲ್ಲ, ಈಗ ಜಾತ್ರೆಗೊಳೆ ಜೋರು ಜಬರ್ದಸ್ತ ಮಾಡಕತ್ತೀರಿ. ಏನು ದಿನ ಐದೈದು ಆರಾರು ಸಾವಿರ ರೂಪಾಯಿ ಆಗಕತ್ತತಿ. ಹಂಗಾಗಿ ಒಂದು ಎರಡು ಒಂದೂವರೆ ಲಕ್ಷ ಮಟ್ಟ ಕುಡೇತ್ರಿ ಈಗ ನನ್ನ ಕಡೆ. ಹೌದು, ಒಂದೂವರೆ ಲಕ್ಷ ರೂಪಾಯಿ ಐತಿ.
ಅಬ್ಬಾ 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 ಅಬ್ಬಾ, ಅಡ್ಡಿ ಇಲ್ಲಳ. ಹಾಂ ನೋಡು, ಅಜ್ಜನ ಮಠದ ಜಾತ್ರೆ ಎಷ್ಟು ಮಂದಿಗೆ ಅನ್ನ ಹಾಕ್ತತಿ. ಹೂ ಮಾರೋಂಗ್ ವ್ಯಾಪಾರ, ಹಣಕಾಯಿ ಮಾರೋಂಗ್ ವ್ಯಾಪಾರ, ಅಂಗಡಿಯವ್ರಿಗೆ ವ್ಯಾಪಾರ, ಬಳಿ ಸ್ಟೇಷ್ನರಿ ಸಾಮಾನ್ಯವ್ರಿಗೆ ವ್ಯಾಪಾರ, ಆ ಪಣತಿ ಹಚ್ಚರಿಗೆ ಎಣ್ಣೆ ದೀಪ, ಬಂದು ಹೋಗೋರಿಗೆ ಎಷ್ಟು ಉದ್ದಿನ ಕಡ್ಡಿ ಒಬ್ರಿಗೂ ಏನು ಆ ದಾರ್ಯಾಗ ಚುಮ್ಮರಿ ಮಾರವ ಇದು ಮಾಡವ ಎಲ್ಲ ಒಟ್ಟು ಏನು ಅನ್ನ ಹಾಕ್ತಾವ ಇವು. ಆ, ಜಾತ್ರೆ ಅಜ್ಜನ ಜಾತ್ರ್ಯಾಗ ಏನು ಎಲ್ಲರೂ ದುಡ್ಕೊಂತಾರ. ಹ್ಞೂ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ ಒಟ್ಟು.
ನಾವು ಒಂದು ಮನೆ ಕಟ್ಟುವ ಮಟ್ಟಕ್ಕೆ ಬಂದ್ವಿ. ಮನೆ ಕಟ್ಟಿಂದ ಶ್ರೀ ಸಿದ್ಧಾರೂಢ ನಿಲಯ ಅಂತೇಳಿ ಹೆಸರಿಡ್ತಾನಿಲ್ಲ ಅದಕ್ಕೆ.
ಆಯ್ತು ರೀ, ಇಡ್ರಿ, ಯಾರು ಬೇಡಂದ್ರ.
ಅಲ್ಲೇ ಬರಾಕತ್ತಿರೋದು ಗಿರ್ಜಕ್ಕಾರಲ್ಲ, shantakkaರು ಬರಾಕತ್ತಾರ.
ಹೌದು, ಏನ್ ಪಾನಿಪುರಿ ತಗೊಳಕೇನ್ರ ಬರ್ಗಿರಾಕತ್ತಾರ ಏನ ನೋಡ್ರಿ.
ಏ ಇಲ್ಲ, ಪಾನಿಪುರಿ ಶಾಕ ತಿನ್ನಂಗಿಲ್ಲ, ಅಕ್ಕ ತಿನ್ನಂಗಿಲ್ಲ. ಗಿರ್ಜಕ್ಕಾರ ಏನಪ್ಪ ಹೊರಟು ಗೊತ್ತಿಲ್ಲ. ಓಹೋ, ಮೂರು ತಿಂಗಳು ಬಡ್ಡಿ ಕೊಟ್ಟಿಲ್ಲಲ್ಲೇ, ಹದಿನೇನರ ಕೊಡಗಿಡಕ್ಕೆ ಬರಕತ್ತಾರ ಏನ ಯಾರಿಗೆ ಗೊತ್ತು. ಹಂಗ ಏನ ಐತದ ಅಪ್ಪ. ಅದೊಟ್ಟು ರೊಕ್ಕ ಬಂತಂದ್ರೆ ನಿನ್ ಕೈಯಾಗ ಕೊಡ್ತಾನೆ, ಚಂದ ತೆಗ್ದಿಡ.
ಅಮ್ಮಸಿ ಹೊಂಟೆ ಅಂಗಡಿಗೆ?
ಎಲ್ಲೇ ಅಂಗಡಿ shantakka? ಇದಕ್ಕೆ ಜಾತ್ರೆ ಹೊಂಟೇನಿ, ಮಠದ ಜಾತ್ರೆ ಕಡೆ. ಅಲ್ಲಿ ಹೋಗಿ ಈಗ ಹಚ್ಚಿನಿ ಅಂದ್ರೆ ಒಮ್ಮೆ ಹತ್ತತ್ತುವರೆ ಹನ್ನೊಂದು ಗಂಟೆ ಆಕತ್ ನಾ ಹೊಳೆ ಬರಾಕ. ಬಸ್ತಿ ಬಸ್ಸಿಗೆ ಸೀದಾ.
ಅಲ್ಲ, ನೀವೊಂದ್ ಯಾಕೆ ಸಣ್ಣದೊಂದು ಗಾಡಿ ತಗೋಬಾರ್ದು, ಎಲ್ಲ ಹಾಕೊಂಡು ಹೋಗುವಂಗ?
ಅಯ್ಯೋ, ನಾ ತಗೋಬೇಕಂದೆ, ಈಕಿನ ಬ್ಯಾಡ ಅಂದ್ಲು. ರೊಕ್ಕ ಇಟ್ಕೊಂಡ್ ಬರ್ತಿರ್ತೀರಿ, ಬ್ಯಾಡ ಒಬ್ರ ಬರೋದು ಗೊತ್ತಾಕಿರ್ತತಿ ಮಂದಿಗೆ. ಕಾಕೊಂಡಿದ್ದ ಯಾರ ಕಳ್ರ ಬೆನ್ನತ್ತಿದ್ರಿ ಏನು ಮಾಡ್ತೀರಿ? ಸುಮ್ಮನೆ ಬಸ್ನಾಗ ಹೋಗಿ ಬಸ್ನಾಗ ಬರೋದು ಸುಖ, ಅದ್ರಂತ ಸುಖ ಯಾವುದೂ ಅಲ್ಲ. ಮೊದ್ಲ ಊರನ್ ದಾರಿ ಬರಬರಿ ಇಲ್ಲ, ಕತ್ಲು ಗಡದ ಅಲ್ಲಿ ಯಾರು ಏನು ಮಾಡಿದ್ರು ಏನು ಕೇನ್ರ ಒಟ್ಟ ಗೊತ್ತಾಗೋದಿಲ್ಲ, ಬೇಡ ಅಂತ ಅಂದ್ಲು.
ಹ್ಮ್ ಹೌದಪ್ಪ, ನೀನ್ ಏನ್ ಹೇಳೋದ್ ಬರಬ್ಬರಿ ಐತಿ. ನಮ್ಮೂರ್ ದಾರ್ಯಾ ಮಾರ್ಮಣ್ಣ ಗಡಗ್ಲಿ ಒಟ್ಟ ಬರಬ್ಬರಿ ಇಲ್ಲ ಯಪ್ಪ. ಏನು ಮತ್ತೆ ಯಾವರ ಹೌದು ಪಾನಿಪುರಿ ಮಾರ್ತಾನ ಅಮಾಸಿ ಕಡೆ ರೊಕ್ಕ ಇರ್ತಾವ ತಡಿ ಈಡಗಂತೆ ಯಾವನಾರ ಬೆನ್ನತ್ತಿದ್ರಿ ಏನ್ ಮಾಡ್ತಿ ಹೇಳು. ಬ್ಯಾಡ ಬಿಡಪ್ಪ, ಹೋಲ್ ಬಸ್ನ್ಯಾಗ ಮಂದ್ಯಾಗ ದೈವದಾಗ ಹೋಗಿ ದೈವದಾಗ ಬರೋದು ಸುಖ. ಬಸ್ಸಿನ ತುಂಬಾ ದೈವ ಇರ್ತತಿ, ದೈವ ಇರೋದಕ್ಕೆ ಯಾರು ಏನ್ ಬರ್ತಾರ ಹೌದಿಲ್ಲ ಹೆದರ್ತಾರ ಮಂದಿ.
ಹ್ಞೂ, ಈಗ ಜಾತ್ರೆ ಮುಗಿಯೋ ಮಟ್ಟ ಅಷ್ಟೇ ಹುಬ್ಬಳ್ಳಿ ಪೇಟೆಗೆ ಹೋಗಿ ಬರೋದು. ಆಮೇಲೆ ಇಲ್ಲೇ ನಮ್ಮ ಊರ ಕಡೆನ ಬಸ್ ಸ್ಟ್ಯಾಂಡ್ ಕಾಲೇಜು ಇಲ್ಲೇ ಹಸ್ತೇವಲ್ ಬೇ. ಅಂದಂಗೆ ನೀವಿಬ್ರು ಒಮ್ಮೆ ಬಂದ್ರಿ?
ಏನಿಲ್ಲಪ್ಪ, ಗಿರ್ಜಿ ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆ ಕಡೆ ಬಂದಿದ್ಲ. ಏನಂದ್ರ ನಿನ್ನ ಅಂಗಡಿ ಮಾರೋದೈತಲ್ಲ, ಏನಾತ ಮಾರಿದೆ? ಯಾರು ತಗೊಂಡ್ರ ಅದನ್ನ ಅಂಗಡಿನ?
ಓ, ಆ ಅಂಗಡಿ ಮಾರಕ್ಕೆ ಹಚ್ಚೇನೆ ಯಾಕ, ಯಾರು ಮುಂದೆ ಬರ್ವಲ್ರಿ ಇನ್ನು. ಮತ್ತು ನಾ ಏನು ಮಾಡಿದೆ, ಅಂಗಡಿ ಅಂದ ಸಾಮಾನು ತೊಗೊಂಡು ತೊಗೊಂಡು ಖಾಲಿ ಮಾಡೋಣ ಹಂಗಾರ ಅಂತೇಳಿ ವಿಚಾರ ಮಾಡಿದೆ ನೋಡು. ಒಟ್ಟ ಬಂಡವಾಳ ಹಾಕಿದ್ದು ಹೊಳ್ಳಲಿಲ್ವ.
ಅಮಾಸಿ, ನೀ ಏನು ಅನ್ಕೊಳಂಗಿಲ್ಲ ಅಂತಂದ್ರ ಆ ಅಂಗಡಿನ ನನಗೆ ಕೊಡ್ತೀಯ? ನಾನು ನನ್ನ ಗಂಡ ನಡ್ಸ್ಕೊಂಡೋಕೆ ನೀನು ರೊಕ್ಕ ಕೊಡ್ತೀವಪ್ಪ, ಅದೇನು ಬಂಡವಾಳ ಐತಲ್ಲ ಅದನ್ನ ಕೊಡ್ತೀವಿ.
ಅಲ್ಲಕ್ಕ, ಈಗ ನಿಮ್ಮ ಕಡೆ ರೊಕ್ಕ ಎಲ್ಲೈತಿ ಬಂಡವಾಳ ಕೊಡಕ್ಕ? ನೀವು ವರ್ಷ ಆರು ತಿಂಗಳು ಬಿಟ್ಟು ಕೊಡ್ತೇನೆ ಅಂದ್ರೆ ನನ್ನ ಕಡೆ ರೊಕ್ಕ ಇಲ್ವಾ? ಇದು ಅಂಗಡಿ ಕೊಡಕ್ಕೆ ಆಗಂಗಿಲ್ಲ ನನಗೆ. ಅದ್ರ ರೊಕ್ಕ ಅವಾಗಿಂದ ಅವಾಗ ಬಂದ್ಬಿಡ್ಬೇಕು, ಸುಮ್ಮನೆ ಅಂಗಡಿ ಕೊಟ್ಟು ಕುಂದ್ರಕ್ಕೆ ಆಗಂಗಿಲ್ಲ ನನಗೆ. ನಿಂಗೆ ಗೊತ್ತೈತಿ ಅಕ್ಕ, ನಾ ಮನಿ ತೊಗೊಳಕತ್ತೀನಿ, ನೀ ಆ ಗಿರ್ಜಕ್ಕರಿಗೆ ಹೇಳು, ಮನಿ ತೊಗೊಳತ್ತೀನಿ, ಇದು ಜಾಗ ತೊಗೊಳತ್ತೀನಿ, ಮನಿಗಿನಿ ಕಟ್ಬೇಕು ಮಾಡ್ಬೇಕು, ರೊಕ್ಕ ಬೇಕು ನನಗೂ ಕೈಯಾಗ. ಏನು ನಿಂಗೇನು ಗೊತ್ತಿಲ್ಲ ನಂಗಿಲ್ಲ. ನೋಡು, ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕೀನಿ. ಅದ್ರದ್ದು ಐವತ್ತು ಸಾವಿರ ರೂಪಾಯಿ ಕೊಟ್ಟರೆ ಬೇಕಾದ್ರೆ ಎಲ್ಲ ಸಂತಿ ಸಾಮಾನು ಎಷ್ಟೆಷ್ಟು ಅದಾವು ಏನೇನು ಅದಾವು ಅದ್ರ ತೂಕ ಮಾಡಿಸಿ ತಗೋ ಅನ್ನ. ತೂಕ ಮಾಡಿಸಿ ಏಟ್ ಮುರಿಯಾಕತ್ತೆ ಏಟ್ ಮುರಿದು ಅಂಗಡಿ ಅಡ್ವಾನ್ಸ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕೀನಿ. ಆ ಮೂವತ್ತು ಸಾವಿರ ರೂಪಾಯಿ ಅದು ಅಡ್ವಾನ್ಸ್ ನಾ ಬೇಕಾದ್ರೆ ಅವ್ರ ಕಡೆನೇ ಇಸ್ಕೊಂತೇನೆ, ನೀವು ಅವ್ರಿಗೆ ಅಡ್ವಾನ್ಸ್ ಕೊಡ್ರಿ. ನನಗೆ ಬಂಡವಾಳದ ರೊಕ್ಕನೂ ಬಂದು ಒಟ್ಟು ಐವತ್ತು ಸಾವಿರ ಬರ್ಬೇಕು ನಂದು. ಅದ್ರಾಗ ಸಂತಿ ಎಲ್ಲ ಲೆಕ್ಕ ಹಾಕ್ರಿ, ತೂಕ ಮಾಡಿರಿ, ಎಟೆಟ್ ಕೆ ಜಿ ಹೋಗೈತಿ, ಎಟೆಟ್ ಇದಾಗೈತಿ, ಅದ್ರದ್ದು ಈಗಿನ ರೇಟಿಗೆ ಎಲ್ಲಾರು ಇದು ತೆಗೀರಿ, ತೆಗೆದು ನನಗೆ ಉಳ್ದಿದ್ದು ರೊಕ್ಕ ಕೊಡ್ರಿ. ನಾ ಹೇಳ್ಬೇಕಂದ್ರೆ ಅಂಗಡಿಯನ್ ಭಾಳ ಮಾಲ ತೊಗೊಂಡಿಲ್ಲ.
ಐವತ್ತು ಸಾವಿರ ಐವತ್ತು ಸಾವಿರ ನನ್ನ ಕಡೆ ಎಲ್ಲಿಂದ ಕೊಡ್ಲೇಪ್ಪ ಈಗ ನಿನಗೆ? ಮೂರು ತಿಂಗಳ ಬಡ್ಡಿನಿಂದ ಕಟ್ಬೇಕು ನಾವು. ಐವತ್ತು ಸಾವಿರ ನನ್ನ ಕಡೆ ಈಗ ಹ್ಞೂ ಇಲ್ಲ.
ಹ್ಞೂ ಐವತ್ತು ಸಾವಿರ ಇಲ್ಲ ಅಮಾಸಿ, ಬೇಕಾದ್ರೆ ನಮ್ಮ ಮನೆ ಪತ್ರ ನಿನಗೆ ಒತ್ತಿ ಇಡ್ತೇನೆ. ನನಗೆ ಐವತ್ತು ಸಾವಿರ ರೂಪಾಯಿ ಕೊಡಕ್ಕೆ ಒಂದಿಟ್ಟು ಟೈಮ್ ಕೊಡ್ತೀಯಾ?
ಬೇಡ ಗಿರ್ಜಕ್ಕ, ನಿಮ್ಮ ಮನೆ ಪತ್ರ ಒತ್ತಿ ಇಟ್ಕೊಂಡು ನಾನು ಯಾ ಪಾಪಕ್ಕೆ ಹೋಗ್ಲಿ, ಬೇಡ. ಅದೆಲ್ಲ ಒತ್ತಿ ಪತ್ತಿ ನೀ ಬೇಕಾದ್ರೆ ಬೇರೆ ಯಾರ್ದಾರ ಕಡೆ ಇಡು, ನಂಗೆ ರೊಕ್ಕ ಒಂದು ಕೊಡು, ನಂಗೆ ಒತ್ತಿ ಗಿತ್ತಿ ನಾ ಇಟ್ಕೊಳಂಗಿಲ್ಲ.
ಹೌದಾ? ಹ್ಞೂ ಆಯ್ತು ಬಿಡಪ್ಪ, ಹಂಗಾರೆ ಸರಿ. ನಾನು ಹಂಗಾರ ವಿಚಾರಿಸಿ ನಿಂಗೆ ಹೇಳ್ತಂತು. ಕೊಟ್ಟಿಲ್ಲ ಅಂದೆಲ್ಲ, ಈಗ ಒಟ್ಟು ನಂಗೆ ಕೊಡಕ್ಕೆ ಮನ್ಸು ಐತಲ್ಲ ನಿಂಗೆ ಅಂಗಡಿ.
ಅಯ್ಯ ಗಿರ್ಜಕ್ಕ, ನನ್ನ ರೊಕ್ಕ ನನಗೆ ಬರ್ಬೇಕಷ್ಟ, ಯಾರಿಗಾದ್ರೂ ಏನ್ರಿ ನಾ ಕೊಡ್ತೇನೆ, ಅದಕ್ಕೇನಿಲ್ಲ. ನನಗೆ ನನ್ನ ರೊಕ್ಕ ಬರ್ಬೇಕಷ್ಟ.
ಹ್ಞೂ ಸರಿ ಆಯ್ತಪ್ಪ ಹಂಗಾರೆ. ನಡೀತು ಅಮಾಸಿ, ನಿನ್ನ ಕೆಲ್ಸಕ್ಕೆ ನೀವು ಹೋಗ್ಯಪ್ಪ, ಪಾಪ ಹೊತ್ತಾತನ, ನಾವು ಬರ್ತೇವೆ ಹಂಗಾರೆ. ಅಲ್ಲ ಅಮ್ಮ, ಇಲ್ಲಿ ಮಟ್ಟ ಬಂದಿರಿ, ಬರ್ರಿ ಒಟ್ಟು ಒಳಗೆ ಚಾ ಕುಡ್ದು ಹೋಗಿ ಬರ್ರಿ. ಅಯ್ಯೋ ಬೇಡವ, ನಾ ಚಾ ಕುಡಿಯೋದ ಬಿಟ್ಟನಿ. ಇತ್ತಿತ್ತಾಗಿ ಶುಗರ್ ಪಗರು ಹೆಚ್ಚಾಗೈತಲ್ಲ ಎಲ್ಲರಿಗೆ, ಎಲ್ಲಿ ನನಗೆ ಬರ್ತತೆ ಏನು ಅಂತೇಳಿ ಹೆದರಿಕವ ನಂಗೆ. ಮೊದ್ಲ ಮೈ ಒಂದು ದಪ್ಪ ಐತೆ, ನಮಗೆ ಮೈ ಪೈ ಇಳ್ಸೋದಾಗದಲ್ಲ ನೋಡು. ಅದಕ್ಕೆ ನಾನು ಚಾ ಭಾಳ ಕಡಿಮೆ ಮಾಡೀನಿ. ಅಲ್ಲ ಇಬ್ರು ಬರ್ರಿ ಒಳಗೆ ಒಂದು ಚಾ ಕುಡ್ದೋ ಬರ್ರಿ, ಇವತ್ತೊಂದಿನ ಏನಾಗೋದಿಲ್ಲ, ಭಾಳ ದಿನಕ್ಕೆ ಬಂದಿರಿ.
ಹ್ಞೂ ನಾ shantakka ಬಾ ಒಟ್ಟು ಒಳಗೆ ಅವ್ರ ಪಾನಿಪುರಿ ತಿಂದು ಹೋಗುಂತ್ರಿ.
ಏ ಇಲ್ಲ ಅಮಾಸಿ, ಏನು ಬೇಡ, ನೀನು ಏನು ಅನ್ಕೋಬೇಡವಾ, ಇನ್ನೇನು ಬರ್ತೇವಂತ, ನಮ್ದು ಅರ್ಜೆಂಟ್ ಐತಿ. ಹಾಂ
ಹ್ಞೂ ಆಯಿತು, ಅವರು ಹೋದ್ರು, ನಾ ಬರಲ್ಲ ಹಂಗ್ರ ಕೆಲ್ಸಕ್ಕೆ.
ಒಳ್ಳೆ ಕೆಲಸನೇ ಮಾಡಿದ್ರಿ. ಮನೆ ಪತ್ರ ಒತ್ತಿ ಇಟ್ಕೋತೀನಿ ಅಂದಿದ್ರಿ ಅಂದ್ರೆ ನಾನೇ ಬೇಡ ಅಂತಿದ್ದೆ, ಅಷ್ಟೊತ್ತಿಗೆ ನೀವೇ ಇಟ್ಕೊಳ್ಳಲ್ಲ ಅಂದ್ರಲ್ಲ.
ಬೇಡ ಮರಯ್ಯ, ಸುಮ್ಮನೆ ಮನೆ ಪತ್ರ ಒತ್ತಿ ಇಡೋದು, ಅವ್ರು ಮರ ಮರ ಮರ್ಗೋದು ಯಾಕೆ ಬೇಕು ನನಗೆ, ಹೌದಿಲ್ಲ, ಅದಕ್ಕೆ ಬೇಡ. ನನಗೊಬ್ರು ಹೇಳಿದ ನೆನಪು, ತಾಳಿ ಒತ್ತಿ ಇಟ್ಕೋಬಾರ್ದಂತ ತಳ ಬಷ್ಟಕಾರಂತ, ಮನೆ ಪತ್ರ ಒತ್ತಿ ಇಟ್ಕೋಬಾರ್ದಂತ ಮರ ಮರ ಅಂತಾರಂತ, ಅದಕ್ಕೆ ಯಾಕೆ ಬೇಕು, ಹೌದಿಲ್ಲ. ಸರಿ ಬರ್ಲ್ಯಾ? ನಂದು ಒಂದು ಬೆಲ್ಲ ಕೊಡು ಮತ್ತೆ, ಎನರ್ಜಿ ಇರ್ತೈತೆ ನನಗೂ ಕೆಲಸ ಮಾಡೋಕ್ಕೆ.
ಒಳಗೆ ಕೊಟ್ಟಿಲ್ಲನ್ರಿ, ನಿಮ್ದಂತೂ ಬರೀ ಅದೇ.
ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ, ಒಳಗೆ ಕೊಟ್ಟಿದ್ ಒಳಗೆ ಹೊರಗೆ ಕೊಡೋದು ಹೊರಗೆ, ಈಗ ನಾ ಹೋಗ್ಬೇಕು ಉಮ್ಮ ಬೇಕೇ.